ಏನಂತ ಹೇಳ್ಬೇಕು?
ನಮಸ್ಕಾರ ಅಂತ ಹೇಳು.
ಸಾಲ ಮಾಡಿ ನಮಸ್ಕಾರ ಹೇಳ.
ಸುಮ್ಮನೆ ಬಂದು ಕುಂದಿರ್ತಾಳೆ ನಮ್ಮ ಹತ್ರ. ಏನು ಮಾಡ್ತಾನೆ ಏನಂತ ಎಡಿಟ್ ಮಾಡಿ ಹಾಕ್ತೀನಿ ನಾನು.
ಹಾಕು.
ಹಾಕ.
ಹಾಕು.
ಹ್ಞೂ.
ಹಾಕು.
ಹಾಕ್ರಿ, ಏನು ಬರ್ತಾನೆ?
ಏನು ಬರ್ತದೇನೋ ನಿನಗೆ ಗೊತ್ತು.
ನನಗೆ ಗೊತ್ತಲ್ಲ.
ನಿನಗೆ ಗೊತ್ತು.
ಆಯ್ತು, ನನ್ನ ಮೇಲೆ ಬಿಟ್ಬಿಡು, ನನ್ನ ಮೇಲೆ ಬಿಟ್ಬಿಡು, ನಾನು ಹಾಕ್ತೀನಿ ಅಷ್ಟೇ.
ఏమంటావు? ಇದು ಮುದಾಕ ಯಾರು ఏమంటావు? ಇದು ಮುದಾಕ.
ಕನ್ನಡ ಹಾಲು ಕನ್ನಡ ಮಾತಾಡೋ ನಿಧಾನ.
ನೀನು ಏನಂತಿದ್ದು ಕನ್ನಡ ಮಾತ್ನಾಗ ಏನು?
ನಮಗೆಲ್ಲ ಗೊತ್ತಾಗೋಯ್ತು.
ಇದು ಮುದಾಕಿ ಕೂಡ ಇವರು ಯಾರು ಬೇಕಂತ ಕೇಳು.
ಮುಂದಾಗಿ ಕೂಡೆ ಅನ್ನ
ನಾನು ಮುಸುಗಾವಡ ಇದು ಮುಸುಗಲ್ ಕೂಡ ಯಾರು ಹಾಕ್ತಾರಂತ ಕೇಳು.
ನೀನು. ನೋಡಿ ಸ್ನೇಹಿತರೆ, ನಮ್ಮ ಅಕ್ಕ ಅವರು.
ಅಕ್ಕ ಮುದಾಕನು ಮುದಾಕನು
ವಿಡಿಯೋ ಕಂಪಲ್ಸರಿ ಆಗ್ತೀನಿ ನೋಡು. ಮತ್ತೆ ನಿಂದ ಭಂಡಾರ ಎಲ್ಲ ಬಯಲಾಗ್ತದೆ ನೋಡು.
పోరా. చూడ మా ఊరోళ్ళు చూసి ఏమంటున్నారు?
ಮತ್ತೆ ನೀನು ಅಂತರ ವೇಷ ಮಾಡಬಾರ್ದು. ಅಮ್ಮ ಕೊಡು ಫಸ್ಟ್. ಅಮ್ಮ ಕೊಡು.
ఇది ముదాక కూడి ఊర ಎಲ್ಲ ನೀವು.
ನಮ್ಮಮ್ಮ ಅನ್ಬೇಕಪ್ಪ.
ನಮ್ಮಮ್ಮ ಯಾರು ಬೇಕು ಕೂಡ.
ಆಗ ಬಿದ್ದೆ ಅಂತ ಕರ್ಕೊಂಡು ಬಾ. ಫಸ್ಟ್ ನೀರು ಹಾಕ್ಸ್ತೇನೆ.
ಮೈಕೆ ಐಕೆ.
ನೀರು ಹಾಕ್ಬೇಕು ಫಸ್ಟ್. ಎದ್ದೇಳ್ತಾನೆ ನೋಡು ಹಂಗೆ. ನಾವು ಇದು ಮಾಡಿದ್ರೆ ಎದ್ದೇಳ್ಬೇಕಿಲ್ಲ, ಕೇಳ್ಬೇಕಿಲ್ಲ. ನಮಗೆ ಡಿಸ್ಟರ್ಬ್ ಆಗುತ್ತೆ ಕಲೆ.
ನಾನು ಏನು చెప్పేస్తానలే.
ಏನು ಸಮಾಚಾರ? ನೋಡಿ ಸ್ನೇಹಿತರೆ, ಮುದುಕರು ಇವರೊಬ್ರು ಇವರೊಬ್ರು ಇದ್ದಾರ, ಇಬ್ಬರು ಸೇರಿ ನಾವು ಹೇಳು, ಏನೋ ಹೇಳ್ತಾರಂತ ಕೇಳಮ್ಮ.
ఏమో నీవే చెప్పు అని చెప్పాను.
ಏನು ಹೇಳ್ಬೇಕು?
ಏನು ಸಮಾಚಾರ? ಏನು ಮಾತಾಡ್ತಾ ಇದ್ರಲ್ಲ, ಅದು ನಾನು ಕೇಳಕ್ ಬಂದೆ.
ನಾನು ಏನಿಲ್ಲ, ಯಾವ ಗೊಬ್ಬರದಾಗ ಹುಡುಗಾದ ನನ್ನ ತಮ್ಮಗೆ ಮದುವೆ ಅಂತ ಇದು ತಿಕ್ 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 ಆ ಊರು ಈ ಊರು ತಿರುಗುತ್ತಾನೆ ಇದು.
ಗಬ್ಬೂರ್ಯಾಗ ಹುಡುಗಿ ಇದ್ದಾರಂತ ಗಬ್ಬೂರ್ನಾಗ. ಯಾರು ಹೇಳ್ತಾರೆ ಹೇಳು?
ಹುಡುಗಾದ ಇದು ನಮ್ಮ ಸ್ವಾಮಿ ತಿಕ್ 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 ಮಾಡ್ತಾನ.
ಯಾವ ತಿಕ್ ಮಾಡ್ತಾನ?
ಮತ್ತೆ
ಕೈ ನೋವಾಕತ್ತದ.
ಆ ಈಡೆ ಮಾಡ್ತೇನೆ, ಈಡೆ ಮಾಡ್ತೇನೆ ಅಂತಾನೆ.
ಮತ್ತೆ ವಿಡಿಯೋ ಮಾಡಮ್ಮ, ಅದ್ರಲ್ಲಿ ಏನಾದ್ರು.
ಏ ಮದುವೆ ಮಾಡಿ.
ಎಲ್ಲಾರು ಮಾಡ್ತಾರೆ, ನಾವು ಮಾಡೋಣ ಮತ್ತೆ.
ಏ ಯಾರು చెప్పంಗೆ పిండి చేసుకొని చెప్పు, నువ్వు మాట మాట కట్టగలవు.
ಕನ್ನಡ ಮಾತಾಡಕ.
ఏ వాళ్ళు
ಹೇಳು ಅಮ್ಮ. ಸುಮ್ಮನೆ ಇದ್ದಾಳೆ, ನೀನು ಸುಮ್ಮನೆ ಕೇಳ್ಬೇಕಕ್ಕ. ಈ ಕಡೆ ಮುಖ ಮಾಡು ಲೈಟ್ಗೆ. ಅಮ್ಮ ನೋಡಿ, ದ್ಯಾಮ ಧೈರ್ಯವಾಗಿ ನಿಂತಾಳ, ಕೇಳಕತ್ತಲ್ಲ ಕುಂತ.
అమ్మ ముసలా.
ಹೇಳಮ್ಮ.
ಏನು ಹೇಳ?
పెళ్లి చేసుకో నాకు సార్.
ಲಗ್ನ ಮಾಡ್ಬೇಕಪ್ಪ ನಂಗೆ, ನಾವು ಕೈಲಾಗಂಗಿಲ್ಲ, ಮತ್ತೇನು ಮಾಡ್ಬೇಕು?
ಅಲ್ಲಪ್ಪ, ಇಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು,
ಅವ್ರು ಬಂದೇನು.
ಅಲ್ಲಿ ನೋಡು, ಕುಳಿಯಕತ್ತಾನ ಅಂತ ಏನಂತಾರೆ ಹೇಳತ್ತಗ. ನೋಡಿ ಸ್ನೇಹಿತರೆ, ನಾನು ಒಳ್ಳೇದಾಗಿ ಹೇಳಕತ್ತಾರೆ ಇವ್ರಿಗೆ. ಅವರೇ ಬಂದ್ ಕೇಳಿ ನಮ್ಮ ಮನೆಗೆ ಬಂದು ಕುಡಿತಾನ, ಅದು ಮಾಡ್ತಾನ, ಇದು ಮಾಡ್ತಾನ, ಹೋಗಿ ನಾನೇ ಹೋಗಿ ಕರ್ಕೊಂಡು ಬರ್ಬೇಕು ಎಂಬುದು ಎಲ್ಲ ಹೇಳ್ತಾರೆ ನಮಗೆ. ಮತ್ತು ಇಲ್ಲಿ ಹೋಗಿ ಈತಗೆ ಯಜಮಾನ್ ಹೇಳಿದ್ರೆ, ಈತ ನೋಡಿ, ಈಕೆ ಏನಿದ್ದಾಳಲ್ಲ, ಈಕೆ ಬಂದ್ ಕೇಳಿ ನಮ್ಗೆ ಹೇಳ್ತಾರೆ, ಇವ್ರಿಗೆ ಹೇಳ್ತಾರೆ, ಇವರು ನಮ್ಮ ಅಮ್ಮ ಅವ್ರಿಗೆ, ಇವ್ರು ನಮ್ಗೆ ಹೇಳ್ತಾರೆ.
ಹ್ಞೂ.
ನಾವಿಬ್ಬರೇ ಜವಾಬ್ದಾರ. ಈಕಿಗೆ ಏನಾದರೂ ಪ್ರಾಬ್ಲಮ್ ಆದರೆ ನಾವಿಬ್ಬರೇ ಜವಾಬ್ದಾರಿ ಇರ್ತೀವಿ.
ಮೊನ್ನ ಅದಕ್ಕೆ ಅವನ ಅವನ್ ಕೇಳು.
ಈತ ಸುಮ್ಮನೆ ಇರ್ತಾನ, ಮಕ್ಕೊಂತಾನ, ಸುಮ್ಮನೆ ಗೊರಕೆ ಹೊಡೆಕತ್ತಾನ. ಹಿಂಗೆ ಈ ಥರ ಮಾಡಿದ್ರೆ ಯಾರು ಈ ಥರ ಯಾರು
ಊರಲ್ಲಿ ಊರ್ಕೆ ಹಿಡಿವ.
ಈ ಥರ ಮಾಡಿದ್ರೆ, ಇಂಥ ತಂದೆಗಳಿದ್ರೆ ನಮ್ಮಂಥ ಹುಡುಗರದು ಅಂದರೆ ಯುವಕರದು ಭವಿಷ್ಯ ಏನಾಗಬೇಕು ಹೇಳು? ನೀವು ಹೇಳ್ರಿ, ಕರೆಕ್ಟಾ? ನೋಡಿ ಯಾವ ಥರ ನೋಡ್ತಾ ಇದ್ದಾನೆ, ಹೇಳಪ್ಪ.
అయిపోయి తీసిండవాలి ఎంత చూసేదాన్ని తిని పండుకో.
ಅದು ಊಟ ಮಾಡು ನೋಡು ವಿದ್ಯಾ, ನೋಡು, ಬರೀ ಇಂಥದೇ, ಬರೀ ಇಂಥದೇ,
ಬರೀ ಇಂಥದೆಯಾ?
ಮನೆಗೆ ಇಂಥದೇ ತಿನ್ನೋದು, ಮಲಗೋದು, ಊಟ ಮಾಡೋದು, ಎಲ್ಲರನ್ನೂ ಊಟ ಮಾಡಿದ್ರು ಅಂತ ಕೇಳೋದು ಅಷ್ಟೇ. ಸಮಸ್ಯೆಗಳು ಏನು,
ಇದು ಆಕ್ಚುಲಿ ಚೆನ್ನಾಗಿರೋದು.
ಸಮಸ್ಯೆಗಳೇನಿದಾವೆ ಆ ಊಟಕ್ಕೆ ಅವುಗಳ ಪರಿಹಾರ ಏನು? ಅಲ್ಲ ಸ್ನೇಹಿತರೆ, ಯಜಮಾನ ಮತ್ತು ಯಜಮಾನಿಗೆ ಒಬ್ಬ ಹೆಣ್ಮಗ್ಳು ಇರ್ತಾರೆ, ಅವ್ರದ್ದು ಸುಖ ದುಃಖಗಳು ಅವ್ರು ನೋಡ್ಕೋಬೇಕಲ್ಲ. ಯಾರು ನೋಡ್ಕೋಬೇಕು ಮತ್ತೆ? ಅವರೇ ನೋಡ್ಕೋಬೇಕು. ಅವರು ಬಂದುವಾಗ ಏನವ ಎತ್ತ ಏನೆಂಬುದು, ಯಾವ ಥರ ಇದ್ದೀರಿ, ಏನು ಸಮಾಚಾರ, ಊರ್ಯಾಗ ನೆಮ್ಮದಿ ಇದೆಯೇನ, ಮನೆಗೆ ಯಾವ ಥರ ಇದ್ದೀರಿ, ಇವ್ರು ಹೇಳ್ತಾರೆ. ಅವ್ರಿಗೆ ಏನು ಹೇಳ್ತೀರಿ ಹೇಳಮ್ಮ?
ಏನ್ ಹೇಳ್ಬೇಕು, ಏನ್ ಹೇಳ್ಬೇಕು?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಈಗ ಅಕ್ಕ ಏನು ಈಗ ಬಂದಾರಲ್ಲ ಇವಾಗ ಹೊಸದಾಗಿ ಮನೆಗೆ ಏನೋ ಒಂದು ಸೀರೆ ಉಡ್ಸ್ಕೊಂಡು ಹೋಗ್ಬೇಕು, ಒಂದು ಒಂದು ಆ ಒಂದು ಉದ್ದೇಶದಿಂದ ನೀವು ಬಂದಿರಿ, ಒಂದು ಕಾರ್ಯ ಮೇರೆಗೆ ನೀವು ಬಂದಿರಿ ನಮ್ಮ ಈ ಕಡೆ ಮನೆಗೆ ಬನ್ನಿ.
ಕುಡಿದ.
ಏನೋ ಹೇಳ್ರಿ ಮತ್ತೀಗ. ಏನು ಹೇಳ ಅಕ್ಕಿಗೆ ಏನು ಹೇಳಕ್ಕೆ ಇಷ್ಟಪಡ್ತಿದ್ದು? ಚಲೋ ಇರ್ರಿ,
ಮತ್ತೆ ಅಲ್ಲಿ ಅವನ್ ಕೊಡ್ತಾನಂತ ಗುರ್ನ.
ತೆಗಿಯಕ್ಕ ಫಸ್ಟ್ ಅದ. ನೋಡಿ ಸ್ನೇಹಿತರೆ, ಇವರು ನಿಮ್ಮ ಊರಾಗಿರ್ತಾರೆ ನೋಡಿ, ಇವರು ಯಾರೆಂಬುದು ಗೊತ್ತಿರ್ತದೆ ನಿಮಗೆ. ಅಲ್ಲಿ ನೋಡಿದ್ರೆ ಊರಾಗ ಆ ಥರ ವ್ಯವಸ್ಥೆ ಐತೆ ಅಂತ ನಾನೇ ಹೋಗಿ ಆತನ ಕರ್ಕೊಂಡು ಬರಬೇಕು, ರೋಡಿ ಮೇಲೆ ಬಿದ್ದಿರ್ತಾನ ಅಂತ ಎಲ್ಲ ಹೇಳ್ಕೊಂತಾರ. ಮತ್ತು ಈಗ ನೋಡಿದ್ರೆ ಈ ಥರ ವ್ಯವಸ್ಥೆ, ಈ ಥರ ವೇಷ ಮಾಡ್ಕೊಂಡು ನಮ್ಮ ಮುಂದ್ಗಡೆ ಈ ಥರ ಮಾಡ್ತಾಯಿದ್ದಾರೆ. ಏನು ಮಾಡಬೇಕು ನೀವು ಹೇಳ್ರಿ, ಕಾಮೆಂಟ್ ಮಾಡಿರಿ.
ಹೇಳಕ್ಕಪ್ಪ, ಇದು ನಿಜವಾಗ್ಲೂ ಹೇಳಕ್ಕ. ಏನು ನಿಂದು ಹೇಳು ಫಸ್ಟ್, ನಿನ್ನ ಸಮಸ್ಯೆ ಏನು ಹೇಳು ಫಸ್ಟ್.
మరి తాతాడు ఏం చేయాలని?
ఏం చేస్తా?
ಮತ್ತೆ ನೋವಕತ್ತಿದಲ್ಲ ನೀನು?
ఇప్పుడు నువ్వు పిచ్చి నవ్వుతాను దినం ఏడ్చుద్ది.
ದಿನ ಈಗ ಅಳಕತ್ತಿದ್ದೆ. ಆಯ್ತು ಬಿಡು, ಸರಿ ಆಯ್ತು. ಮತ್ತೆ ಏನು ಮಾಡೋಣ ಹೇಳು?
ఏం మేడం ఏం?
ಮತ್ತೆ ಹಂಗೆ ನೀನು ಆತನ ಸಂಗಡ ಜೀವನ ಮಾಡ್ತಾ ಇದೀಯಾ? ಹಂಗೆ ಜೀವನ ಮಾಡ್ಬೇಕು ನೀನು?
ಮಾಡ್ಬೇಕು. ಮಾಡ್ಬೇಕು ಮತ್ತೆ.
ತೀರ್ಮಾನ ಮಾಡಿದ್ದೇನೆ, ಹಂಗೆ ಮಾಡು. ಫೈನಲ್ಗೆ ಏನಾದ್ರು ಗೊತ್ತಾ, ಇಲ್ಲಿ ಯಾರು ಯಾರು ಏನು ಶಾಶ್ವತವಲ್ಲ. ಈ ಭೂಮಿ ಮೇಲೆ ಯಾರು ಏನು ಶಾಶ್ವತವಲ್ಲ ಕಣ.
ಹ್ಮ್.
ಒಂದಾಳ ಒಂದು ದಿವಸ ನಾವು ಇಲ್ಲಿಂದ ಟಿಕೆಟ್ ತಗೊಂಡು ಹೋಗ್ಬೇಕು. ಕರೆಕ್ಟ್. ಇದ್ದಿದ್ದಷ್ಟು ದಿವಸ ನಾವು ಚೆನ್ನಾಗಿರ್ಬೇಕು,
ಅವ್ರು ಕೇಳ್ಬೇಕು ಮತ್ತೆ.
ಚೆನ್ನಾಗಿ ಬಾಳ್ಬೇಕು.
ಅಲ್ಲ, ಅವ್ರು ಕೇಳ್ತಾರೆ.
ಇದು ನೀನು ಭೂಮಿ ಮೇಲೆ ಬಂದಿದ್ದಲ್ಲಕ್ಕ, ನಿನ್ನ ಉದ್ದೇಶನೇ ಬೇರೆ ಅಲ್ಲ. ಆತ್ಮ ಸಾಕ್ಷಾತ್ಕಾರ ಮಾಡ್ಬೇಕು, ಭಗವಂತನ ಧ್ಯಾನದಲ್ಲಿ ಇರ್ಬೇಕು ಫಸ್ಟ್ ಆಫ್ ಆಲ್. ಆತ ನಿಮ್ಮ ಆತ್ಮವನ್ನು ಆತನೇ ನಿಮ್ಮನ್ನು ನೋಡ್ತಾನ. ನಿಮ್ಮನ್ನು ನೋಡಿ, ನಿಮ್ಮ ಭಕ್ತಿಯನ್ನು ನೋಡಿ, ಪರಿಶ್ರಮವನ್ನು ನೋಡಿ, ನಿಮ್ಗೆ ಏನಾದ ನಿಮ್ಮ ಕಾರ್ಯಕ್ಕೆ ಫಲವನ್ನು ಕೊಡ್ತಾನ ಅಷ್ಟೇ.
ಹೊಡಿರಿ ಚಪ್ಪಾಳೆ ಹೊಡಿರಿ.
ಅರ್ಥ ಇದೆ.
A few moments later.
ಸ್ನೇಹಿತರೆ, ಈಗ ಅಮ್ಮವ್ರು ಊಟ ಮಾಡಕತ್ತಾರ ನೋಡಿ. ಅಲ್ಲಿ ಅವ್ರು ಊಟ ಮಾಡಿ ನಿಂತಾರ. ಅವ್ರದ್ದು ಊಟ ಆಯ್ತಾ? ಹೇಳಪ್ಪ, ನಿಂದು ಊಟ ಆಯ್ತಾ?
ಹ್ಞೂ.
ಹಾಂ.
ಆಯ್ತಪ್ಪ.
ಊಟ ಆಯ್ತಾ? ಅಮ್ಮ ರೊಟ್ಟಿ ಮಾಡಿದ್ಲೆ, ಹೆಂಗಿತ್ತ?
ಹಾಂ, ನೀನು ಮಾಡು, ಎಲ್ಲರಿಗೂ ಹೇಳೋದಾಯ್ತು, ನೀನು ಮಾಡು.
ನೀನು ಚಲೋ, ಅಮ್ಮ ರೊಟ್ಟಿ ಚಲೋ ಮಾಡಿದ್ಲಾ?
ಹ್ಞೂ, ಬೆಸದು.
ಬೇಸದ.
ಉಣು.
ಹಾಂ, ನೀನು ಹೇಳ.
ಏನಪ್ಪ, ಊಟ ಮಾಡ್ತೇನೆ.
ಅದೇನು ನೀರು ಬಂದಂದ್ರ ನಮ್ಮ ಮೂಗಿಗೆ ನೀರು ನಿಂತ.
ಮಕ್ಕ ತೊಳ್ಕೊಂಡಿನ.
ಮಗ ತೊಳ್ಕೊಂಡಿದ್ದೆ.
ಹ್ಞೂ,
ಹಾಂ ಸ್ನೇಹಿತರೆ, ಇದು ನಮ್ಮ ಬಾಂಧವ್ಯ ನೋಡಿ. ನಮ್ಮವ್ರು ನೋಡ್ಕೋತಾರ. ತಿನ್ನೋ.
ಏನಪ್ಪ ಮತ್ತೆ?
ಮೊಬೈಲ್ಗೋಸ್ಕರ ತಿನ್ನಕತ್ತೀವೋ, ಯಾರಿಗೋಸ್ಕರ ತಿನ್ನಕತ್ತೀವೋ ಹೇಳಮ್ಮ. ನಮ್ಮ ಈಗ ನಮ್ಮ ಜರ್ನಿ ಕಂಟಿನ್ಯೂ ಆಗುತ್ತೆ, ಆಗ್ತದೆ ನೋಡಮ್ಮ ಇಲ್ಲಿಂದ.
ಮತ್ತೆ ಆಗ್ಬೇಕಪ್ಪ.
ಅಂದರೆ ನಮ್ಮ ಜೀವನ ಹಿಂಗೆ ಮುಂದುವರಲಿ.
ಹಂಗೆ ಬರಲಿ.
ಸಾಕಾ?
ಸಾಕು ನಾನು.
ಹ್ಞೂ, ಸಾಕಾ?
ನಾನು ಮಾಡ್ತೀನಿ ಬಿಡು, ಸಾಕು. ಒಂದು ತುತ್ತು ಕೊಟ್ಟಲ್ಲ,
ಹ್ಞೂ.
ಸಂತೋಷ ಆಯಿತು. ನಮ್ಮ ಅಪ್ಪಗೆ ಕೊಡಿಸ್ಬೇಕು ನಾನು ನಾಳೆ ಒಂದು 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 ರೊಟ್ಟಿ ಒಂದು ಅವರಿಗೆ ತಿನ್ನಿಸ್ಬೇಕು ನೀನು.
ಹ್ಞೂ. ನಾನಾ?
ಹ್ಞೂ.
ಚಾನ್ಸೇ ಇಲ್ಲ, ನೋ ವೇ.
ಹಂಗೆ ತಿನ್ನಿಸ್ಬೇಕಪ್ಪ.
ಹ್ಞೂ, ತಿನ್ನಿಸ್ಬೇಕಮ್ಮ.
ಹ್ಞೂ.
ಅದು ಹೈಲೈಟ್ ಅಮ್ಮ. ನೀನು ತಿನ್ನಿಸಿದ್ರೆ ಕರೆಕ್ಟ್ ಆಗ್ತದ. ಅಪ್ಪಗೆ ತಿನ್ನಿಸು ನೀನು, ಅಪ್ಪ ನೀನು ತಿನ್ನಿಸ್ತಾರ.
ಹ್ಞೂ, ನಿನಗಾಗಲ್ಲ ತಿನ್ಸನ್ನು.
ಅವ್ರಿಗೆ ಯಾರು ತಿನ್ನಿಸ್ತಾರ?
ಅವನೇನು?
ನೀನು ತಿನ್ನಿಸಮ್ಮ. ಸ್ನೇಹಿತರೆ ನೋಡಿ, ಅಮ್ಮ ಅವ್ರು ಹೆಂಗಂತಾರೆ.
ಮತ್ತು ಏನಂತ ತಿಂದಿನ ಒಂದು ನನ್ಗೆ ಎಷ್ಟು ಇಟ್ಟಾನ ಅವನು ಸ್ವಲ್ಪ ನನ್ನ ಮನೆ ಕಟ್ಟ್ಯಾನ. ಹ್ಞೂ.
ಅದೆಲ್ಲ ಅನ್ಬಾರ್ದಮ್ಮ, ಬಿಡು.
ಮತ್ತು ಅನ್ಬೇಕಂದ್ರೆ ಏನನ್?
ಮೊಬೈಲ್ನಾಗ ರೆಕಾರ್ಡ್ ಹಾಕತ್ತದ,
ಹ್ಞೂ. ಅವನೇನು ಅವನೇನು ಕೆಲಸ ಮಾಡಿಲ್ಲ, ದುಡ್ದು ದುಡ್ದು ನಾನು ಸಾಯ್ತೀನಲ್ಲ.
ಅವ್ರು ನೋಡ್ತಾರೆ ಎಲ್ಲರೂ. ನೀ ಯಾರು ಏನು ಇಲ್ಲಿ ಕೆಲಸ ಮಾಡಂಗಿಲ್ಲಮ್ಮ.
ಮತ್ತು
ಶ್ರೀಕೃಷ್ಣ ಪರಮಾತ್ಮ ಮಾಡಿಸ್ಕೊಂತಾನೆ ದೇವರು.
ಹ್ಞೂ, ಮಾಡಿಸ್ತಾನೆ.
ಅವ್ರ ಸಲುವಾಗಿ ನಾವು ಇರಬೇಕೇ ಹೊರತು ನಮ್ಮ ಸಲುವಾಗಿ ನಾವು ಇರಬಾರ್ದು.
ಹ್ಞೂ.
ನಮ್ಮ ದೇಹಕ್ಕೋಸ್ಕರ ನಾವು ಇರಬಾರ್ದು. ಅವರ ಮಾರ್ಗವನ್ನು ನಾವು ಹುಡ್ಕೋಬೇಕು. ಅರ್ಥ ಆಯ್ತಾ?
ನೀವು ಇಲ್ಲೇ ಕುಂದಿರ್ತೀವಿ, ದೇವ್ರು ಕೊಡ್ತಾನ ಕೊಡ್ತಾನ.
ಅವರ ನೆನೆ ನಿನ್ನ ಮನಸ್ಸಿನಲ್ಲಿ ನೆನೆದುಕೋ, ಕೊಟ್ಟೇ ಕೊಡ್ತಾನೆ.
ಹ್ಞೂ.
रुको जरा, सबर करो।
ದಿನಾ ನಾನು ಕಟ್ತೀನಿ.
ಶ್ರೀಕೃಷ್ಣ ಪರಮಾತ್ಮನಿಗೆ
ಹ್ಞೂ.
ಒಬ್ಬ ತಾಯಿ ಇರ್ತಾಳ.
ಹ್ಞೂ.
ಮೈ ಹಿಂದ್ಗಡೆ ಬೆನ್ನಿಂದಗಡೆ ಗೂನಿ ಬಂದಿರ್ತದ.
ಹ್ಞೂ, ಗುಣಿ.
ಗೂನಿ ಸಲುವಾಗಿ ನಾನು ದಿನಾಲು ಶ್ರೀಕೃಷ್ಣ ಪರಮಾತ್ಮನಿಗೆ ಅಥವಾ ಶಿವನಿಗೆ
ಹ್ಞೂ.
ಪೂಜೆ ಮಾಡ್ತೀನಿ, ಪೂಜೆ ಪುನಸ್ಕಾರಗಳು ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಹ್ಞೂ.
ನನ್ನ ಗೂನಿ ಅಥವಾ ನಾನು ಚಲೋ ಆಗಲಿ ಮನುಷ್ಯ, ನಾನು ನಿಮ್ಮ ಹಾಗೆ ಹೆಂಗಸರಾಗಿ ನಾನು ನಡಿಬೇಕು, ಅವರ ಸಂಗಡ ನಾನು ಇರಬೇಕು ಏನೋ ಆಸೆ ಆಯಿತು.
ಹ್ಞೂ.
ನಾನು ಪೂಜೆ ಅದ್ರ ಮೇಲೆ ನಾನು ಪೂಜೆ ಪುನಸ್ಕಾರ ಮಾಡ್ತೀನಿ.
ಹ್ಞೂ.
ಆದರೂ ನನಗೆ ದೇವರು ನನ್ನ ಗೂನಿಯನ್ನು ಹೋಗಲಾಡಿಸಲಿಲ್ಲ ಅಂತ ಶ್ರೀಕೃಷ್ಣನ ಹತ್ರ ಬಂದು ಹೇಳ್ಕೊಂತಾಳೆ.
ಹ್ಞೂ.
ಆವಾಗ ಶ್ರೀಕೃಷ್ಣ ಒಂದೇ ಮಾತು ಹೇಳ್ತಾನೆ,
ಏನು ಅದು ಏನಂತ ಹೇಳ್ತಾನೆ?
ಅಮ್ಮ ನೀನು ಇಷ್ಟು ದಿವಸ ಮಾಡಿದ್ದಲ್ಲ ಅದು ನನ್ನ ಹತ್ರ ಅಂದರೆ ನಿಮ್ಮ ಭಕ್ತಿ ಏನು ಆದಮ್ಮ, ನೀನು ಈಗ ಒಂದು ಕೈಯಿಂದ ಹೂವನ್ನು ತಗೊಂಡೋಗು, ಒಂದು ಕೈಯಿಂದ ಹೂವನ್ನು ತಗೊಂಡೋಗು, ಮನಸಾರೆ ಭಕ್ತಿಯಿಂದ ಬೇಡಿಕೊಂಡು ಆ ಶಿವನಿಗೆ ಹಾಕ್ಬಿಡು
ಹ್ಞೂ. ಹ್ಞೂ. ಹೂವು.
ಹೂವು.
ಹ್ಞೂ.
ನೀನು ಯಥಾವತ್ತಾಗಿ ಮೊದಲನೇ ಹಾಗೆ ನೀನು ಆಗ್ತೀಯ, ನೀನು ಚಲೋ ಆಗ್ತೀಯ, ನಿನ್ನ ದೇಹವು ಸರಿ ಹೋಗುತ್ತದೆ ಅಂತ ಎಂದು ಹೇಳುತ್ತಾನೆ.
ಹ್ಞೂ. ಹ್ಞೂ. ಹ್ಞೂ.
ಆವಾಗ ಆ ಹೆಂಗಸು, ಆ ಮಹಿಳೆ ಹೋಗ್ತಾಳೆ.
ಹ್ಞೂ.
ಶಿವನ ಗುಡಿ ಹತ್ರ ಹೋಗಿ ಹೂವು ಹಾಕ್ತಾಳ.
ಹ್ಞೂ.
ಗೂಣಿ ಏಕ್ದಮ್ಸೆ ನೆಟ್ಟಿ ನಿಂತ್ಬಿಡ್ತಾಳೆ ನೋಡು.
ನೋಡಮ್ಮ, ಭಕ್ತಿ.
ಭಕ್ತಿಯಿಂದ.
ಹ್ಞೂ. ಚಲೋ ಆಯಿತು.
ಭಕ್ತಿ ಇರ್ಬೇಕು, ಭಕ್ತಿ ಇರ್ಬೇಕು. ಬೈಗಳು ಇರಬಾರ್ದು ನೀನು. ನೀನು ಬೈಕೊಂತಿದ್ದಲ್ಲ, ಬೈಬಾರ್ದು ಯಾರನ್ನು.
ಹ್ಞೂ.
ತಾಳ್ಮೆ ಇರ್ಬೇಕಮ್ಮ.
ಬೀತಿದೆ ಅಂದ್ರೆ ಸಿಟ್ಟು ಬಂದರೆ?
ಸಿಟ್ಟು ಸೈ ನೀನು ಹಿಡಿತಲ್ಲಿ ಹಿಡ್ಕೋಬೇಕಮ್ಮ.
ಹ್ಞೂ.
ಇಲ್ಲಿ ನೋಡಮ್ಮ, ನಮ್ಮ ಸ್ವಾತಂತ್ರ್ಯವನ್ನು ಗೆಲ್ಲಿಸ್ಕೊಟ್ಟವರು ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು ಇವರು ಇದ್ದಾರಲ್ಲ.
ಹ್ಞೂ. ಹ್ಞೂ.
ಮಹಾತ್ಮ ಗಾಂಧೀಜಿಯವರು ಅಹಿಂಸೆ ಸತ್ಯಾಗ್ರಹವನ್ನು ಮಾಡಿದ್ರು.
ಹ್ಞೂ.
ಯಾರಿಗೆ ಹಿಂಸೆ ಮಾಡಲಿಲ್ಲ ಅವರು.
ಅನ್ನೋದು.
ಹಿಂಸೆ ಮಾಡಿದ್ರಿಲ್ಲ, ಸುಮ್ಮನೆ ಸತ್ಯಾಗ್ರಹವನ್ನು ಮಾಡಿದ್ರು.
ಹ್ಞೂ. ಹ್ಞೂ.
ಅವ್ರು ನಮಗೆ ಸ್ವಾತಂತ್ರ್ಯವನ್ನು ತಂದು ಕೊಟ್ರಮ್ಮ.
ಹ್ಞೂ.
ಅಹಿಂಸೆ ಪರಮೋಧರ್ಮಮ್ಮ. ಆ ಸ್ನೇಹಿತರೆ, ಅಹಿಂಸೆಯೇ ಪರಮೋಧರ್ಮ ಅಂದರೆ ಅಹಿಂಸೆಯೇ ಪರಮಧರ್ಮ.
ಹ್ಞೂ.
ನಾವು ಹಿಂಸೆಯನ್ನು ಮಾಡಬಾರದು. ಅಹಿಂಸೆಗೆ ನಾವು ಇರಬೇಕು. ಅಹಿಂಸೆಯಾಗಿ ಅಂದರೆ ನಾವು ಅಹಿಂಸೆಯನ್ನು ನಾವು ಮನದಲ್ಲಿ ಇಟ್ಕೋಬೇಕು.
ಹಾಂ.
ಪರಮಧರ್ಮ ಅಂದರೆ ಇನ್ನೊಂದು ರೂಪದಲ್ಲಿ ಹೇಳ್ಬೇಕಂದ್ರೆ ನಾವು ಕರುಣೆಯೇ ಧರ್ಮದ ಮೂಲ ಅಂತ ಹೇಳ್ತಾರಲ್ಲ, ಕರುಣೆ ಇರಬೇಕು ಮನುಷ್ಯನಿಗೆ, ಹೌದಲ್ಲಮ್ಮ?
ಹ್ಞೂ.
ಕರುಣೆ ಇರಬೇಕು. ಯಾವಾಗಲೂ ಬೈಗಳು ಇರಬಾರ್ದಮ್ಮ. ನೀನು ಬೈಬಾರ್ದು.
ಹ್ಞೂ.
ಎಲ್ಲ ಹೋಗಲಾಡಿಸ್ತಾನ ನನ್ನ ದೇವರು. ಬೈಕೋಬಾರ್ದು ಮನೆಗೆಲ್ಲ. ಮನೆಗ ಹೆಂಗಸರು ಬೈಕೊಂಡ್ರೆ ಎಲ್ಲ ನಮ್ಮ
ಮತ್ತು ನಾನು ಒಬ್ಬವನು ಒಬ್ಬಕ್ಕೆ ಮಾಡ್ತೀನಿ ಎಲ್ಲ ನನಗೆ.
ಅಮ್ಮ. ಇನ್ನೊಂದು ಹೇಳೋಣ, ಇನ್ನೊಂದು ಹೇಳೋಣ ಸ್ನೇಹಿತರೆ. ನಮ್ಮ ಅಮ್ಮ ಮಚ್ಚೆ ಶುರು ಹಚ್ಕೊಂಡಲ್ಲ, ಮೊಸರು ತೊಳೆಕತ್ತಲ್ಲ. ಇಲ್ಲಿ ನೋಡಿ, ಐತೆ ಮಲ್ಗಕತ್ತ. ಏನು ಮಾಡಕತ್ತಿದಪ್ಪ? ಏನು ಮಾಡಕತ್ತಿದ್ದಪ್ಪ? ನಮ್ಮ ಅಮ್ಮವರು ಮೊಸರು ತೊಳೆಕತ್ತಲ್ಲ, ಚಳಿಗೆ ಬ್ಯಾಡ ಅಂತೇಳ.
ಅವ್ರು ಕೇಳಂಗಿಲ್ಲ ದಿವಸ ಹಂಗೆ.
ಹಾಂ,
ಅವ್ರ ದಿವಸ ಹಂಗೆ ಕೇಳಂಗಿಲ್ಲ.
ನೀನು ಹೇಳಿದ್ರೆ ಕೇಳ್ತಾರಪ್ಪ.
ಯಾವ ಹೇಳಂಗಿಲ್ಲ.
ಹಾಂ, ನೋಡಿ ಸ್ನೇಹಿತರೆ, ನಮ್ಮ ಅಮ್ಮ ಕೇಳಲ್ಲ ಅಂತ ಅವ್ರ ಮಾತಿಗೆ, ನಮ್ಮ ಅಪ್ಪ ಮಾತಿಗೆ. ನಾನು ಹೇಳ್ತೀನಿ ಬರ್ರಿ ಈಗ.
ಹ್ಞೂ.
ಅಮ್ಮ, ಯಾಕೆ ತೊಳಕತ್ತಿದಮ್ಮ?
ಹ್ಞೂ. ಮತ್ತೆ ಏನು ಮಾಡ್ಬೇಕು ಕೆಲಸ?
ಅದು ಹೊಸದನ್ನು ಡಬ್ಬಿ ಹೊಸದನ್ನು ಹಾಕಮ್ಮ. ಅದು
ಅದೇ ಮತ್ತೆ.
ನೋಡಕ್ಕೆ ಕ್ಯಾಮ್ರಾಗೆ ಚಲೋ ಹೊತ್ನಾಗ ಕಾಣ್ಲದು.
ಹ್ಞೂ.
ಚಲೋ ಹೊತ್ನಾಗ ಕಾಣ್ಲಿ ಕ್ಯಾಮ್ರಾಗೆ. ಇಂಥದ್ದು ಇಟ್ಕೊಂಡಾರ ಅಂತಾರ ಅವರು.
ಅಂತಾರಲ್ಲ.
ಅಮ್ಮ,
ಹ್ಞೂ.
ಈಗ ಯಾಕೆ ತೊಳಕತ್ತಿದ್ವಿ?
ಮತ್ತೆ ಏನು ಮಾಡ್ಬೇಕು?
ಹ್ಞೂ.
ಕೆಲಸ ಆಗೋದಲ್ಲ ಮತ್ತೆ ಇಪ್ಪತ್ತನೇ
ಹಾಂ,
ಒಬ್ಬಕ್ಕೆ ಆಗ ಆವಾಗ ಆತ ಮುಂದೆ.
ಒಬ್ಬಕ್ಕಿದ್ದಿದ್ಯಾ?
ಮತ್ತೆ
ಬೆಳಗ್ಗೆ ಹೊತ್ನಾಗ ಮಾಡ್ಬೇಕು ಸುಮ್ಮನೆ.
ಇವಾಗ ಚಳಿ ಜಗ್ಗಿರ್ತದೆ.
ಇವ್ರು ಕೇಳಲ್ಲ. ಅವ್ರದ್ದೇ ಜ್ಞಾನ, ಅವ್ರದ್ದೇ ಒಂದು ಬೋಧನೆಯನ್ನು ಮಾಡ್ಕೊಂಡಲ್ಲ ನೋಡು, ಫಿಕ್ಸ್ ಆಗ್ಬಿಟ್ಲ.